ಕಡೆಯ ವೇದಿಕೆಯಲ್ಲಿ ಬಂದು ತಗೊಳ್ಳೋದನ್ನ ನಾನು ಒಪ್ಪುವುದಿಲ್ಲ ಒಂದು ಸಭೆ ಮಾಡಕ್ಕೆ ಅವ್ರಿಗೆ ಸಮಯ ಇಲ್ಲ ಅಥವಾ ಈ ಏನು ಮಾತನ್ನು ಉಳಿಸಿಕೊಳ್ಳುವಂತ ಅವ್ರಿಗೆ ಬದ್ಧತೆ ಇಲ್ಲ ಅಂತಂದ್ರೆ ಇಂಥ ವಚನ ಪ್ರಶ್ನೆ ಮುಖ್ಯಮಂತ್ರಿಗಳನ್ನ ನಾವು ಏನಂತ ನಂಬಿಕೊಂಡು ಅವ್ರಿಗೆಲ್ಲ ಮತ ಕೊಟ್ಟು ಇವತ್ತು ನೂರ ಮೂವತ್ತಾರು ಸೀಟ್ ಕೊಡ್ತೇವೆ ಸರ್ ದಯಮಾಡಿ ಇದ್ರ ಬಗ್ಗೆ ತಾವು ಗಮನ ಹರಿಸಬೇಕು ಸರ್ वे अच्छा काम कर सकते होगे माइक इधर पकड़ता हूं मैं ಎಲ್ಲರನ್ನೂ ಒಂದು ಶಾಂತವಾಗಿ ಕರ್ಕೊಂಡು ಅಂತ ಸೌಜನ್ಯ ಇಲ್ಲದೆ ನಿಮ್ಗೆ ಹೇಳ್ಕೊಂಡು ಹೋಗ್ತೀನಿ ಅಂತಂದ್ರೆ ಯಾವ ಎತ್ನದಲ್ಲಿ ಇವಾಗ ಒಂದು ಮೈಕ್ ನೋಡಿ ಮಾತಾಡ್ತಾರೆ ಸರ್ಕಾರ ಏನ್ ಮಾತಾಡ್ತಾರೆ